ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಗುರುವೇ ಶರಣ. ನೀವೆಲ್ಲ ಯಾಕೆ ಬಂದದ್ದು ಇಲ್ಲಿಗೆ?
ಪೂಜೆ ಮಾಮೂಲಿ ಬಂದು ಪೂಜೆ ಗೀಜೆ
ಪೂಜೆ.
ಪೂಜೆ.
ಮಾಡ್ಬಿಟ್ಟು ಹೋಗ್ತೀವಿ.
ಬಂದು ಪೂಜೆ ಮಾಡಿ ಹೋಗ್ತೀರಿ
ಪೂಜೆ ಮಾಡಿ ಪ್ರತಿ ಸೋಮವಾರ ಬಂದು
ಸೋಮವಾರ ಸೋಮವಾರ.
ಪ್ರತಿ ಸೋಮವಾರ. ಹೇಗೆ ಉಂಟು ಈ ಜಾಗ?
ನಮಗೂ ಈ ಥರ ನಮ್ಮ ದೊಡ್ಡವರು ಕರ್ಕೊಂಡು ಬಂದಿದ್ದು.
ಹಾಂ, ಕರ್ಕೊಂಡು ಬಂದಿರೋದಲ್ಲ.
ದೊಡ್ಡವರು.
ಹಾಂ, ಇದೊಂದು ಗುಹೆ. ಏನು
ಗುಹೆ.
ಗುಹೆ.
ಗುಹೆ ಅಲ್ವ? ಗುಹೆ ಅಂದರೆ ಏನು?
ಬಂಡೆ ಅಲ್ಲಿ
ಐ ಗುರು ಜಾಗ.
ಸಾಧು ಸಂತರುಗಳು ಇರೋದಕ್ಕೆ ಗುಹೆ.
ಹಾಂ,
ವಾಸಿಸುವ ಜಾಗ.
ಹ್ಞೂ.
ಒಂದು ಪವಿತ್ರ ಮತ್ತು ಇನ್ನೊಂದು ಅಪವಿತ್ರ ಅಂತ ಈ ಜಗತ್ತಲ್ಲಿ ಇದೆ. ಏನಿದೆ? ಒಂದು ಪವಿತ್ರವಾದ ಮತ್ತು
ಪವಿತ್ರ, ಅಪವಿತ್ರ.
ಪವಿತ್ರ, ಪವಿತ್ರ.
ಎಲ್ಲರೂ ಯಾವ ಜಾಗವನ್ನು ಆಯ್ಕೆ ಮಾಡಿಕೊಳ್ತಾರೆ ಈ ಎರಡರಲ್ಲಿ?
ಪವಿತ್ರ.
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 ಪವಿತ್ರವಾದ ಜಾಗನ ಆಯ್ಕೆ ಮಾಡಿಕೊಳ್ತಾರಲ್ಲ. ಯಾವಾಗ ಇಲ್ಲಿ ಒಬ್ಬ ಸಾಧು ಇದ್ದ ಈ ಒಂದು ಸ್ಥಳದಲ್ಲಿ, ಆಗ ಇದು ಪವಿತ್ರವಾಗಿತ್ತು
ಪವಿತ್ರವಾಗಿತ್ತು.
ಅಲ್ವಾ?
ಹ್ಞೂ.
ಇವತ್ತು ಈ ಸ್ಥಳ ಹೇಗಿತ್ತು? ಈಗ ಇಲ್ಲಿ ಒಂದು 10 ನಿಮಿಷಗಳ ಕೆಳಗೆ ಈ ಸ್ಥಳ ಹೇಗಿತ್ತು?
ಫುಲ್ ಕಸ ಎಲ್ಲ, ಬೀಡಿ ಗೀಡಿ ಅದು
ಪವಿತ್ರ.
ಬೀಡಿ, ಕಸ,
ಇದು.
ಅಪವಿತ್ರ.
ಅಪವಿತ್ರವಾಗಿತ್ತಲ್ಲ. ಇದನ್ನು ಮಾಡಿದವರು ಯಾರು ಹಾಗಾದರೆ?
ಮನುಷ್ಯರು.
ನಾವು
ಮನುಷ್ಯರಲ್ವ? ಬುದ್ಧಿ ಇದ್ದು ಮಾಡಿರ್ಬೋದಾ, ಬುದ್ಧಿ ಇಲ್ಲದೆ ಮಾಡಿರ್ಬೋದಾ?
ಬುದ್ಧಿ ಇದ್ದು
ಬುದ್ಧಿ ಇದ್ದು
ಬುದ್ಧಿ ಮಾಡಿದ್ದಾರೆ.
ಮಾಡಿರೋದು. ಬುದ್ಧಿ ಇದ್ದು ಮಾಡಿರೋದು.
ಅಕಸ್ಮಾತ್ ಅವರು ನಡ್ಕೊಂಡು ಹೋಗುವಾಗ ಅವರ ಈ ವಸ್ತ್ರಗಳೆಲ್ಲಾದರೂ ಕೊಳೆ ಆದರೆ ಏನಾಗ್ಬೋದು ಅವರಿಗೆ? ಅದೇ ವಸ್ತ್ರದಲ್ಲಿ ಹೋಗ್ಬೋದು ಅವರು?
ಇಲ್ಲ, ಚೇಂಜ್ ಮಾಡಲ್ಲ.
ಇಲ್ಲ, ಹೋಗಲ್ಲ.
ಬದಲು ಮಾಡಿ ಹೋಗ್ತಾರಲ್ವ?
ಬದಲು ಮಾಡಿ ಹೋಗ್ತಾರೆ.
ಖಂಡಿತವಲ್ಲ.
ಹ್ಞೂ.
ಹಾಗಾದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿದೆ ಯಾವುದು ಕೊಳಕು, ಯಾವುದು ಅಪವಿತ್ರ, ಯಾವುದು ಪವಿತ್ರ ಅಂತ. ಆದರೆ ತನಗೆ ಉಪಯೋಗಕ್ಕೆ ಬೇಕಾಗಿ ಸ್ವಾರ್ಥವನ್ನು ಪಡೀಲಿಕ್ಕೆ, ಸ್ವ ಅರ್ಥ ಅಂತ ಕರಿತೇವೆ ಅದಕ್ಕೆ. ಈ ಸ್ವಾರ್ಥ ಬಂದಾಗ ಅವನು ಯಾವುದನ್ನು ನೋಡುವುದಿಲ್ಲ, ಯಾವ ಸ್ಥಳವನ್ನು ನೋಡುವುದಿಲ್ಲ, ಯಾವ ಸಂಬಂಧವನ್ನು ನೋಡುವುದಿಲ್ಲ, ಯಾವ ತಂದೆಯನ್ನು ನೋಡುವುದಿಲ್ಲ, ಯಾವ ತಾಯಿಯನ್ನು ನೋಡುವುದಿಲ್ಲ, ಯಾವ ಬಂಧುವನ್ನು ನೋಡುವುದಿಲ್ಲ, ಯಾವ ಬಳಗವನ್ನು ನೋಡುವುದಿಲ್ಲ. ಎಷ್ಟೇ ಪವಿತ್ರವಾದ ಸ್ಥಳ ಆದರೂ ಕೂಡ ಅದನ್ನು ಕೂಡ ನೋಡುವುದಿಲ್ಲ ಅವನು, ತನ್ನ ಸ್ವಾರ್ಥ ಬಂದಾಗ ಅಲ್ವಾ? ನಿಸ್ವಾರ್ಥವಾಗಿ ಬಾಳಿ ಬದುಕಿ ಅಂತ ಹೇಳಿದ ನಮ್ಮ ಸನಾತನ ಸಂಸ್ಕೃತಿ,
ಹ್ಞೂ.
ಭಾರತೀಯ ಪರಂಪರೆ. ಅದರಲ್ಲಿ ಯಾವುದೇ ಹೊಡೆತಗಳಿಲ್ಲ. ಸ್ವಾರ್ಥವಾಗಿ ಬದುಕಿದರೆ ಅವನು ಹೊಡೆತ ತಿಂತಾನೆ, ತಡಿಲಿಕ್ಕಾಗುವುದಿಲ್ಲ. ಯಾವತ್ತೋ ಒಂದು ದಿವಸ ಪ್ರಕೃತಿ ಅವನಿಗೆ ಸರಿಯಾಗಿ ಆಟ ಆಡಿಸಿ ಬಿಡ್ತದೆ ಅಲ್ವಾ? ಇದು ನನ್ನ ಗುರುಗಳು ನನಗೆ ಹೇಳಿಕೊಟ್ಟ ಒಂದು ಪಾಠ. ನಮಗೆ ಈ ವಿಚಾರವನ್ನು ಹೇಳಿ ಏನೋ ಆಗಬೇಕು ಅಂತ ಇಲ್ಲ.
ಈ ಜಾಗಕ್ಕೆ ಇವತ್ತು ನಾವು ಬಂದಿದ್ದೇವೆ ಅಂತ ಹೇಳಿ ಆದರೆ ಈ ಜಾಗದಲ್ಲಿ ನೋಡಿದ ವಿಚಾರ ಸತ್ಯ ಅಲ್ವಾ? ಅತ್ಯಂತ ಕಲ್ಮಶವಾಗಿತ್ತಲ್ಲ, ಕೊಳಕಾಗಿತ್ತಲ್ಲ ಈ ಜಾಗ. ಏನೋ ಒಂದು ಹೇಳಿ ಒಂದು ಚಂದ ಸ್ವಚ್ಛ ಮಾಡಿ, ನೀವೆಲ್ಲ ಸಹಕರಿಸಿದ್ರಿ ಸ್ವಚ್ಛ ಮಾಡಲಿಕ್ಕೆ ಅಲ್ವಾ? ಸ್ವಚ್ಛ ಮಾಡಲಿಕ್ಕೆ ಸಹಕರಿಸಿದ್ರಿ, ಸ್ವಚ್ಛ ಮಾಡಿ ಅಂತ ಹೇಳಿ ಸ್ವಚ್ಛ ಮಾಡಿ ಅವರು. ಏನೇನು ನೋಡಿದ್ವು ಅಲ್ಲಿ ನೀವೇ ಹೇಳಿ, ನಾನು ಹೇಳಿದರೆ ಅದು ನಾನು ಹೇಳಿದ್ದಂತ ಆಗ್ಬೋದೇನೋ. ಏನೇನು ನೋಡಿದ್ವು ಅಲ್ಲಿ?
ಬೀಡಿ,
ಮಣ್ಣು, ಬೀಡಿ,
ಬೀಡಿ.
ಮ್ಯಾಚ್ ಬಾಕ್ಸಸ್.
ಮ್ಯಾಚಸ್ಸು,
ಹಾಂ
ಚಾಕ್ಲೇಟ್ ಕವರು.
ಚಾಕ್ಲೇಟ್ ಕವರು, ಬೀಡಿ ಕವರು.
ಎಲ್ಲ.
ಮಾಮೂಲಿ ಕಸ
ಹಾಂ.
ಚಾಕ್ಲೇಟ್ ಕವರ್ ಎಲ್ಲ, ಬಿಡಿ ಗಿಡಿ ಸಿಗರೇಟ್.
ಆದರೆ ನಿಮಗೆ ಅನಿಸಿದ ಪ್ರಕಾರ ಇಲ್ಲಿಗೆ ಜನರು ಯಾಕೆ ಬರ್ತಾರೆ ಹೆಚ್ಚಾಗಿ? ದೇವರಿಗೆ ಕೈ ಮುಗಿಯುವುದು ಬಿಡಿ, ನೀವೇ ಈಗ ಒಂದು ಸಣ್ಣ ಹುಡುಗರಿದ್ರಿ, ಕೆಲವು 22 ವರ್ಷ, ಯಾಕೆ ಪತ್ರೆ ಸೇರ್ಲಿಕ್ಕೆ ಬರ್ತಾರೆ?
ಪತ್ರೆ ಅಮಾಸೆಗೆ ಬರ್ಬೋದು. ಪತ್ರೆ ಸೇವೆ ಬರ್ಬೋದು.
ಮತ್ತೆ ಸರಿ, ನಮಗೆ ಯಾರ ಮೇಲೂ ಈ ಪ್ರಪಂಚದಲ್ಲಿ ದ್ವೇಷ ಇಲ್ಲ. ಒಂದು ಸತ್ಯದ ಬದುಕನ್ನು ಎಲ್ಲರೂ ಕಟ್ಟಿಕೊಳ್ಬೇಕು ಅನ್ನುವಂಥದ್ದು ಪ್ರತಿಯೊಂದು ತಂದೆ ತಾಯಿಯ ಒಂದು ವಿಶೇಷವಾದ ಆಸೆ ಆಗಿರ್ತದೆ.
ಜವಾಬ್ದಾರಿ.
ಒಂದು ಮಕ್ಕಳ ತಂದೆ ತಾಯಿ ವಿಶೇಷವಾಗಿ ಇದನ್ನೇ ಪ್ರಾರ್ಥಿಸ್ತಾ ಇರ್ತಾರೆ, ನನ್ನ ಮಕ್ಕಳು ಸತ್ಯವಾದ ಬದುಕನ್ನು ಕಟ್ಟಿಕೊಳ್ಳಿ, ಯಾವುದೇ ತೊಂದರೆಗೀಡಾಗದೆ ಚೆನ್ನಾಗಿ ಬಾಳಿ ಬದುಕಲಿ ಅಂತೇಳಿ ಅಲ್ವಾ?
ಹ್ಮ್. ಮನೆಯಿಂದ ಆಚೆ ಬರ್ಬೇಕಾದ್ರೆ 100 ಥರ ಯೋಚನೆ ಮಾಡ್ತಾರೆ ಅವರು ಕಳ್ಸೋಕ್ಕೆ.
ಕಳ್ಸಕ್ಕೆ 100 ಸಲ ಯೋಚನೆ ಮಾಡ್ತಾರೆ.
ನಾವು ಒಂದು ಥರ ಯೋಚನೆ ಮಾಡಲ್ಲ.
ಇವ್ರೇನು ಮಾಡ್ತಾರೆ, ಇಂಥ ಒಂದು ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಳ್ತಾರೆ, ಯಾರು ಬರದಿರೋ ಪ್ರದೇಶವನ್ನು ಅಲ್ವಾ?
ಸತ್ಯ.
ಸತ್ಯವಾಗಲಿ ಅಲ್ವಾ?
ಸತ್ಯ.
ಅದು ಅವರವರ ಸ್ವತಂತ್ರ, ಅವರು ಹೇಗೆ ಬೇಕಾದರೂ ಅವರು ಬದುಕೋದು ಅವರ ಸ್ವತಂತ್ರ ಭಾರತ ದೇಶದಲ್ಲಿ. ಆದರೆ ಲೀಗಲ್ ಮತ್ತು ಇನ್ಲೀಗಲ್ ಅಂತ ಹೇಳಿ ನಾವು ಬರುವಾಗ ಯಾರು ಮಾನ್ಯತೆ ಕೊಡುವುದಿಲ್ಲ. ಮಾನ್ಯತೆ ಕೊಡದೆ ನಡೀತಾ ಇರ್ತದೆ ಅವ್ಯಾಹತವಾಗಿ, ಎಷ್ಟೋ ನಡೀತಾ ಇರ್ತದೆ ಇಂಥ ವಿಚಾರಗಳು ಅಲ್ವಾ? ಹಾಗಿರುವಾಗ ಪರಮಾತ್ಮ ಅಂತ ಒಬ್ಬ ಇದ್ದಾನೆ, ಸೃಷ್ಟಿಕರ್ತ ಅಂತ.
ಹ್ಮ್.
ಈ ಜಗತ್ತಿನಲ್ಲಿ ಸತ್ಯ ಅಂತ ಹೇಳಿ ಒಂದಿದೆ. ಅಕಸ್ಮಾತ್ ಇದು ಕೊಡುವವನಿಗೆ, ಯಾರು ಕೊಡ್ತಾನೆ ಅವರಿಗೆ, ಅವನಿಗೆ ಕ್ಯಾನ್ಸರ್ ಬಂದು ಹೋಗಿಬಿಟ್ರೆ ಅವನೇನು ಮಾಡ್ಯಾನು? ಕೊಡುವವನೇ ಏನು ಹೇಳಿ?
ಅವನ ಅದೃಷ್ಟನೇ ಇಲ್ಲ ಅವನು.
ಯಾರು ಇದನ್ನು ಕೊಡ್ತಾರೆ, ಈ ಕೆಟ್ಟ ಕೆಲಸವನ್ನು ಮಾಡ್ತಾರೆ, ಸರಿಯಾಗಿ ಆ ಸಮಯವನ್ನು ಕಾದು ಅವನಿಗೆ ವಾಸಿಯಾಗದಿರುವ ಕಾಯಿಲೆ ಕೊಟ್ಟರೆ ಅವನಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಉಂಟು?
ಹ್ಮ್.
ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಅವನೊಬ್ಬ ಮನುಷ್ಯ, ಅವನೊಬ್ಬ ಹಣ ಮಾಡಲಿಕ್ಕೆ ಅಥವಾ ಯಾವುದೋ ಒಂದು ವಿಚಾರಕ್ಕೆ ಮಾಡ್ತಾ ಇರ್ತಾರೆ ಅಲ್ವಾ?
ಹ್ಮ್.
ಪರಮಾತ್ಮ ಈ ಸೃಷ್ಟಿಯಲ್ಲಿ ಪ್ರತಿಯೊಬ್ಬರಿಗೂ ಅನೇಕ ಕೆಲಸವನ್ನು ಕೊಟ್ಟಿದ್ದಾನೆ. ಈ ಕೆಲಸವನ್ನು ಮಾಡಿ ನೀನು ಸಂತೋಷವಾಗಿರಬಹುದು ಅಂತೇಳಿ ಅಲ್ವಾ?
ಸಂತೋಷ.
ಸಂತೋಷವನ ಹೆಸರು. ಹಾಗೆ ನಾವು ಯಾರ ವಿರೋಧವೂ ಇಲ್ಲ. ಈ ಸ್ಥಳವನ್ನು ನೋಡಿದಾಗ ಈ ಅತ್ಯಂತ ಪವಿತ್ರವಾದ ಸ್ಥಳವನ್ನು ಯಾಕೆ ಕಲ್ಮಶ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದು ಮಾಡೋದ್ರಿಂದ ಏನಾಗ್ತದೆ?
ಪರಿಸರ.
ಹಾಳಾಗುತ್ತೆ, ಪವಿತ್ರನೇ ಹಾಳಾಗುತ್ತೆ.
ಬರೀ ಪರಿಸರ ಅಲ್ಲ ಹಾಳಾಗುದು. ಇಲ್ಲಿ ಒಬ್ಬ ತಪಸ್ವಿ ಇದ್ದಾಗ ಯಾರು ಕೂಡ ಇಲ್ಲಿ ಬರಲಿಲ್ಲ. ಅವನು ತಪಸ್ವಿ ಇಲ್ಲಿಂದ ಹೋದ ಕೂಡಲೇ ಇಲ್ಲಿ ಅನೇಕ ವಿಚಾರಗಳು ಘಟಿಸಲಿಕ್ಕೆ ಪ್ರಾರಂಭ ಆಯಿತು ಅಲ್ವಾ?
ನಿಜ.
ಗುರುಗಳೇ.
ಹಾಗಾಗಿ ಇದು ನಮ್ಮ ಕಣ್ಣಿಗೆ ಕಾಣದಿರುವಂಥ ವಿಚಾರಗಳು. ಯಾರು ಇಲ್ಲಿ ಇಂತಹ ಪವಿತ್ರವಾದ ಸ್ಥಳದಲ್ಲಿ ಬಂದು ಕಲ್ಮಶ ಮಾಡ್ತಾರೆ ಅವರಿಗೊಂದು ಎಚ್ಚರಿಕೆ ಹೇಳುವುದು. ಎಚ್ಚರಿಕೆ ಅಂದರೆ ಹೆದರಿಸುವುದಲ್ಲ.
ಎಚ್ಚರಿಕೆ.
ಇಲ್ಲಿ ಒಂದು ತನ್ನ ಸ್ವಾರ್ಥಕ್ಕೋಸ್ಕರ ಏನಾದರೂ ಅವನು ಮಾಡಿದ್ದೇ ಹೌದಾದಲ್ಲಿ ಅವನ ಜೀವನ ಅದು ಏನೇನೋ ಆಗಿ ಹೋಗ್ತದೆ.
ಮುಂದಿನ ಜನ್ಮ.
ಸತ್ಯವಾದ ಜೀವನ ಆಗುವುದಿಲ್ಲ ಅವನಿಗೆ. ಅವನು ಪಡಬಾರದ ಕಷ್ಟವನ್ನು ಪಡುವಂಥ ವಿಚಾರಗಳು ಅವನ ಜೀವನದಲ್ಲಿ ನಡೆದು ಹೋಗ್ತದೆ. ಇದೊಂದು ಅವರಿಗೆ ಮುನ್ನೆಚ್ಚರಿಕೆಯಾಗಿ ಹೇಳುವಂಥ ವಿಷಯಗಳು. ಮುನ್ನೆಚ್ಚರಿಕೆ ಅಂತ ಹೇಳಿದ್ರೆ ಏನು? ಮುನ್ನೆಚ್ಚರಿಕೆ ಯಾವೊಬ್ಬ ವ್ಯಕ್ತಿ ಸ್ವೀಕರಿಸಲಿಕ್ಕೆ ತಯಾರಿರ್ತಾನೆ, ಅವನ ಮುಂದಿನ ಜೀವನ ಎನ್ನುವಂಥದ್ದು ಅದ್ಭುತವಾಗಿರ್ತದೆ. ಮುನ್ನೆಚ್ಚರಿಕೆಯನ್ನು ಸ್ವೀಕರಿಸುವವನಿಗೆ. ಆ ಮುನ್ನೆಚ್ಚರಿಕೆಯನ್ನು ಸ್ವೀಕರಿಸದಿರುವ ವ್ಯಕ್ತಿಗೆ ಏನಾಗ್ತದೆ ಕೇಳಿದರೆ ಜೀವನ ಒಂದು ದುರಂತವಾಗಿರ್ತದೆ. ಜೀವಂತ ದುರಂತ ಆಗಬಾರ್ದು, ಜೀವನ ಜೀವಂತವಾಗಿ ದುರಂತವಾಗಬಾರ್ದಲ್ವ? ಆ ಜೀವಂತ ದುರಂತ ಆದರೆ ಅವನಿಂದ ಪ್ರಪಂಚಕ್ಕೂ ಏನಿಲ್ಲ, ಅವನ ತಂದೆ ತಾಯಿಗೂ ಕೂಡ ಯಾವುದೇ ಪ್ರಯೋಜನಗಳು ಇರುವುದಿಲ್ಲ.
ವೇಸ್ಟ್ ವೇಸ್ಟ್
Waste of life.
ಹ್ಞೂ. ಅದೇ ಇವಾಗ ಎಸೆದ್ವಲ್ಲ ಅಷ್ಟೇ, ಅದು ಎಸೆದ್ವಲ್ಲ ಅಷ್ಟೇ ಅಷ್ಟೇ ವೇಸ್ಟು. ಕಸದ ಬುಟ್ಟಿಯಲ್ಲಿ ಎಸೆದ್ವಲ್ಲ ಅಷ್ಟೇ.
ಕಸದ ಬುಟ್ಟಿಯಲ್ಲಿ ಎಸೆದ್ವಲ್ಲ, ಇಷ್ಟು ಕಸ, ಅವನ ಜೀವನ ಅದೇ ರೀತಿಯಾಗಿ ಹೋಗ್ತದೆ.
ಹ್ಞೂ.
ಇದಕ್ಕೆ ಪ್ರೂಫ್ ಇಲ್ಲ. ಇದಕ್ಕೆ ಪ್ರೂಫ್ ಉಂಟಂದರೆ ಪರಮಾತ್ಮ ಬರೋದಕ್ಕೆ ಪ್ರೂಫೇ ಇಲ್ಲ. ಈಗ ಒಂದು ಸಿಡಿಲು ಹೊಡೆದು ಒಬ್ಬ ವ್ಯಕ್ತಿ ಸತ್ತ ಅಂತ ತಿಳ್ಕೊ, ಸತ್ಯ ಇದು ಮಾತಾಡ್ತಾ ಇರೋದು.
ಹ್ಞೂ.
ಒಂದು ಸಿಡಿಲು ಹೊಡಿತು, ಒಬ್ಬ ವ್ಯಕ್ತಿ ಸತ್ತ. ಒಂದು ಜೋರಾಗಿ ಚಂಡಮಾರುತ ಬೀಸಿತು, ಅನೇಕ ಮರಗಳು ಬಂಡೆಗಳೆಲ್ಲ ಉದುರಿದವು, ಆದರೆ ಕೆಳಗಿದ್ದ ಮನೆ ಮುಟ್ಟೆಲ್ಲ ಹೋಯ್ತು. ಯಾರ ಹತ್ರ ಕೇಸ್ ಹಾಕ್ತಾರೆ?
ಯಾರ ಹತ್ರನೂ
ಪರಮಾತ್ಮ ಇಲ್ಲಿ ಆಟ ಆಡ್ಬೋದು. ಎಲ್ಲಿ ಹೇಳಿ?
ಯಾರ ಹತ್ರನ ಕೆಲಸ ಆಗಲ್ಲ.
ಈ ಸೃಷ್ಟಿ ಅನ್ನುವಂಥದ್ದು ಉಂಟಲ್ಲ, ಆ ಸೃಷ್ಟಿಗೆ ನೇರ ಸಂಪರ್ಕದಲ್ಲಿರುವವನೇ ಸಾಧು, ಸತ್ಪುರುಷ, ಸದ್ಗುರು. ಅನೇಕ ಜ್ಞಾನಿಗಳು ಬರ್ತಾರೆ, ದತ್ತ ಅವಧೂತ ಅವಧೂತರು, ಇವರೆಲ್ಲ ನೆಲೆಸಿದ ಜಾಗ ಈ ಪವಿತ್ರವಾದ ಸ್ಥಳ. ಇಂತಹ ಗುಹಾಲಯ, ಗುಹೆಯನ್ನು ಆಲಯ ಅಂತ ಕರೀತಾರೆ, ಗುಹೆ ಅಂತ. ಗುಹಾಪ್ರೀತಿ ಸುವರ್ಧನಾಯ ನಮಃ. ಇನ್ನು ಗುಹೆ ವಿಚಾರಗಳನ್ನು ನಾವು ಹೇಳ್ತಾ ಹೋದರೆ ಅದಕ್ಕೆ ಅಧಿಪತಿ ಒಬ್ಬ ಇದ್ದಾನೆ, ಸುಬ್ರಹ್ಮಣ್ಯ ಅಂತ ಅವನ ಹೆಸರು, ಷಣ್ಮುಖ ಅಂತ ಅವನ ಹೆಸರು, ಕಾರ್ತಿಕೇಯ ಅಂತ ಅವನ ಹೆಸರು ಕರೀತಾರೆ.
ಮೂರು ಮೂರು ಹೆಸರು.
ಮುರುಘ
ಶಿವನ ಮಗನ ಹೆಸರು ಸುಬ್ರಹ್ಮಣ್ಯ ಅಂತ, ಮುರುಘ ಅಂತ ಕರೀತಾರೆ ತಮಿಳುನಾಡಿನಲ್ಲಿ.
ಮುರುಘ ಅಂತ.
ಮುರುಘ.
ಹೌದು, ಅವನು ಶಕ್ತಿವೇಲ್ ಅಂತ ಕರೀತಾರೆ ಅವನು.
ಹಾಂ.
ಶಕ್ತಿ.
ಹಾಗೆ ಗುಹೆಗೆ ಪ್ರಧಾನವಾಗಿರುವಂತಹ ದೇವತೆ ಯಾರು ಕೇಳಿದರೆ ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಅವನ ಅಧಿಪತ್ಯ ಇರ್ತದೆ.
ಹ್ಞೂ.
ಅವನ ಹತ್ರ ಹೋದರೆ ಮತ್ತೆ ಮತ್ತೆ ಕೇಳೋದು ಬೇಡ ಎಂಥ ವಿಚಾರಗಳು. ಆದರೆ ಈ ಎಚ್ಚರಿಕೆ ಕೊಡ್ತಾ ಇರ್ತಾನೆ ಅವನು ಯಾವುದೋ ರೂಪದಲ್ಲಿ, ಯಾರದೋ ಮುಖಾಂತರ. ಅದನ್ನು ಸ್ವೀಕರಿಸಿ ಜನರು ಆದಷ್ಟು ಆ ಅಪವಿತ್ರ ಮಾಡದೆ ಪವಿತ್ರ ಸ್ಥಳವನ್ನು ಪವಿತ್ರವಾಗಿ ಇಡಲಿಕ್ಕೆ ಸಹಕರಿಸಿದರೆ ಇಷ್ಟು ಸಾಕು ಜೀವನದಲ್ಲಿ. ಯಾಕಂದರೆ ನಮಗೆ ಯಾರೂ ಶತ್ರುಗಳಿಲ್ಲ.
ಅಷ್ಟೇ.
ಆದರೆ ಇರುವಂತಹ ತಪ್ಪುಗಳು, ನಿಮ್ಮಲ್ಲಿ ಏನು ತಪ್ಪು ಅಂತಾಗಿದೆ ಅಂತಹ ತಪ್ಪುಗಳನ್ನು ಮುಂದೆ ಯಾರು ಕೂಡ ಮಾಡಬಾರದು ಎನ್ನುವಂಥ ವಿಚಾರಗಳು. ಗುಹೆಯ ವಿಷಯಗಳನ್ನು ಹೇಳ್ತಾ ಹೋದರೆ ಸುಮಾರು ವಿಷಯಗಳಿದೆ ಗುಹೆಯಲ್ಲಿ. ಅನೇಕ ತಪಸ್ಸುಗಳು, ಜ್ಞಾನಿಗಳಾದಂತಹ ಸ್ಥಳ ಅದು. ಅವ್ರ ಜ್ಞಾನಕ್ಕೋಸ್ಕರ ಆ ಗುಹೆಯಲ್ಲಿ ತಪಸ್ಸು ಮಾಡಿರ್ತಾರೆ. ಒಂದೆರಡು ದಿವಸ ಅಲ್ಲ, ಊಟ, ಆಹಾರ, ನಿದ್ರೆ ಇತ್ಯಾದಿಗಳನ್ನೆಲ್ಲ ಬಿಟ್ಟು, ಅದಕ್ಕಿಂತ ಹೆಚ್ಚಾಗಿ ತನ್ನ ದೇಹವನ್ನೇ ಬಿಟ್ಟು ಈ ದೇಹದ ಭಾವವನ್ನೇ ಬಿಟ್ಟು ಅಲ್ಲಿ ತಪಸ್ಸು ಮಾಡಿದ ವ್ಯಕ್ತಿಯ ಜಾಗದಲ್ಲಿ ಹೋಗಿ ಯಾರಾದರೂ ಒಬ್ಬರು ಈ ಥರ ಬೀಡಿ ಸೇದಿದರೆ
ಹ್ಮ್.
ಅಲ್ಲ, ಏನಾದರೂ ಮಾಡಿದರೆ ಏನಾಗ್ಬೋದು? ಹಾಗಾದರೆ
ಅದು ನಿಮ್ಗೆ ಬೇಜಾರಾಗಲ್ಲ, ಶಿವ ನಿಮಗೆ ಬೇಜಾರಾಯ್ತದೆ ಅದು ಆ ಥರ.
ಅವನಿಗೆ ಬೇಜಾರು ಖುಷಿ ಯಾವುದೂ ಇಲ್ಲ. ಅವನು ಸೃಷ್ಟಿಕರ್ತ. ಇಂಥ ಸಾವಿರ ಲೋಕವನ್ನು ಸೃಷ್ಟಿ ಮಾಡ್ಬೋದು, ಲಕ್ಷ ಲೋಕವನ್ನು.
ಸೃಷ್ಟಿ.
ಆದರೆ ಆ ಸಾಧು ಸತ್ಪುರುಷರಿಗೆ ನೀವು ಗೌರವ ಕೊಟ್ಟಾಗಾಯ್ತಾ?
ಬಟ್ ಅವನು ಕೊಟ್ಟಂಗೆ ಆಗಲ್ಲ.
ಮನೆಯಲ್ಲಿ ತಂದೆ ತಾಯಿ ಮರ್ಯಾದನ್ನು ಮಕ್ಕಳೇ ಕಳೆದ್ರೆ ಇದು ಒಳ್ಳೆಯದಾ? ಅಲ್ಲಲ್ಲ. ಹಾಗಾದ್ರೆ ಪ್ರಪಂಚದಲ್ಲಿ ಗುರು ಅಥವಾ ಒಂದು ಒಳ್ಳೆಯ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಅಥವಾ ದೇವರು ಅತ್ಯಂತ ಎತ್ತರದ ಸ್ಥಾನದಲ್ಲಿ ನಾವೇ ಅಲ್ಲಿ ಗೌರವವನ್ನು ಕಳೆದ್ರೆ ಇನ್ನು ನಮಗೆ ಏನು ಬಾಕಿ ಉಳಿದಿದೆ? ಏನು ಉಳಿಲಿಲ್ಲ. ಹಾಗಾಗಿ ಇಂತಹ ಸ್ಥಳಗಳನ್ನು ನೀವು ಕೂಡ ಆದರೆ ನಾವು ಇಷ್ಟೇ ಹೇಳೋದು, ಭಕ್ತಿ ಶ್ರದ್ಧೆಯಿಂದ ಇರಿ. ಅರ್ಥ ಆಯ್ತಾ? ಅಪವಿತ್ರ ಮಾಡಲಿಕ್ಕೆ ಹೋಗುವುದಲ್ಲ. ಒಂದು ಸತ್ಯವನ್ನು ಹುಡುಕಿಕೊಂಡು ಹೋದ ವ್ಯಕ್ತಿಗೆ ಏನೂ ತೊಂದರೆಗಳಾಗುವುದಿಲ್ಲ. ಭಗವಂತನ ನಂಬುದು ಅದಕ್ಕೆ, ಸತ್ಯದ ಜೀವನವನ್ನು ನಡೆಸಲಿಕ್ಕೆ ಅಲ್ವ? ಹಾಗಾಗಿ ಎಲ್ಲರೂ ಕೂಡ ಸತ್ಯದ ಜೀವನವನ್ನು ನಡೆಸುವಂತಾಗಬೇಕು. ಈ ಪರಿಸರ ವಿಚಾರಗಳು ಬಂದಾಗ ಅದನ್ನು ಯಾರೂ ಮಾಲಿನ್ಯ ಮಾಡಲಿಕ್ಕೆ ಹೋಗಬಾರ್ದು, ತೊಂದರೆಗಳು ಮಾಡಲಿಕ್ಕೆ ಹೋಗಬಾರ್ದು. ನಮಗಲ್ಲಿ ಕೂತ್ಕೊಳ್ಳಿಕ್ಕೆ ಚಂದ ಇಲ್ಲ. ಮನೆ ನೀಟಾಗಿ ಚೆನ್ನಾಗಿ ಯಾವುದೇ ಕಸ ಇಲ್ಲದೆ ಇದ್ದಾಗ ಆ ಮನೆಯಲ್ಲಿ ಒಂದು ಸಂತೋಷ ಇರ್ತದೆ. ಮನುಷ್ಯನ ಸಂತೋಷಕ್ಕೆ ಕಾರಣ ಯಾವುದು ಕೇಳಿದರೆ ನೀಟ್ನೆಸ್
ನೀಟ್ನೆಸ್.
ಅಲ್ವಾ? ಈ ನೀಟ್ನೆಸ್ ಎಲ್ಲಿರಬೇಕು? ಒಂದು ಭೌತಿಕವಾದ ಮನೆ ಒಳಗಡೆ ನೀಟ್ನೆಸ್ ಇಲ್ಲದೆ ಕಸಗಳು, ರಗ್ಗು, ಬೆಡ್ಶೀಟು ಮತ್ತೊಂದು ಇನ್ನೊಂದು ಎಲ್ಲ ಚಲ್ಲಪಲ್ಲಿ ಆಗಿದ್ದರೆ ತಲೆ ಕಾಲು ಹಾಕಿದ ಕೂಡಲೇ ಮನಸ್ಸಿನಿಗೆ ಅನಿಸ್ತದೆ, ಅಯ್ಯೋ ಸಾಕಪ್ಪ ಇದು ಬೇಡ ಇದು ಅಂತೇಳಿ ಮನೆಯಿಂದ ಹೊರಗಡೆ ಓಡಿ ಹೋಗಿಬಿಡ್ತಾರೆ ಅವರಲ್ವ. ಅದೇ ಮನಸ್ಸಿನ ಒಳಗಡೆಯೂ ಈ ರೀತಿಯ ಕಲ್ಮಶಗಳು ಬಂದರೆ ಆ ಮನೆ ಮತ್ತೆ ಮನಸ್ಸು ಸರಿಯಾಗಿ ತಿಳ್ಕೊಳ್ಬೇಕು ನಾವು.
ಹ್ಮ್.
ಮನೆ ಒಂದು ನಮಗೆ ಇರಲಿಕ್ಕೆ, ಇನ್ನೊಂದು ಮನಸ್ಸು, ಇವೆರಡು ಒಂದೇ ರೀತಿಯಲ್ಲ.
ಮನಸ್ಸೊಂದು. ಹ್ಮ್.
ಮನೆಯು ಮನಸ್ಸು ಎರಡು ಒಂದೇ ಅಲ್ಲ.
ಮನೇಲಿರ್ಬೇಕು.
ದೇಹಕ್ಕೆ ಆಶ್ರಯ ಯಾವುದು ಕೇಳಿದ್ರೆ ಮನೆ
ಮನೆ.
ಅಲ್ವಾ? ದೇಹಕ್ಕೆ ಈ ಹೊರಗಿನ ದೇಹಕ್ಕೆ ಆಶ್ರಯ ಮನೆ
ಹ್ಮ್.
ಅಲ್ವಾ?
ಹ್ಮ್.
ಹಾಗಾಗಿ ದೇಹಕ್ಕೆ ಇದರ ಒಳಗಡೆ ಒಂದು ವಿಶೇಷವಾದ ಮನೆ ಇದೆ, ಮನಸ್ಸು ಎನ್ನುವಂಥ ಮನೆ.
ಹ್ಮ್.
ಹೊರಗಡೆ ಒಂದು ಮನೆ, ಒಳಗಡೆ ಒಂದು ಮನೆ. ಈ ಒಳಗಡೆ ಮನೆ ಮನಸ್ಸು ಸಮೇತ ಹೊರಗಡೆ ರೀತಿ ಕಲ್ಮಶ ಆಗಿ ಹೋಯಿತು ಅಂತ ಹೇಳಿದರೆ ಮತ್ತೆ ಅವನಿಗೆ ಜೀವನದಲ್ಲಿ ಬೇರೆ ಯಾವುದೇ ದಾರಿ ಇಲ್ಲ. ಈ ಮನಸ್ಸು ಮಾಲಿನ್ಯ ಆಗದಿರುವ ರೀತಿ ನಾವು ನೋಡಿಕೊಳ್ಬೇಕು. ಹೊರಗೆ ಎಷ್ಟು ಮಾಲಿನ್ಯ ಆಗ್ತದೆ, ಮನಸ್ಸು ಕೂಡ ಅಷ್ಟೇ ಮಾಲಿನ್ಯ ಆಗ್ತಾ ಹೋಗ್ತದೆ. ಹೊರಗಡೆ ಎಷ್ಟು ಸ್ವಚ್ಛ ಇರ್ತದೆ, ಒಳಗಡೆ ಕೂಡ ಅಷ್ಟೇ ಸ್ವಚ್ಛವಾಗಿರ್ತದೆ. ಇದು ನಮಗೆ ಹಿರಿಯರು ಹೇಳಿಕೊಟ್ಟಂಥ ವಿಶೇಷವಾದ ಜ್ಞಾನದ ವಿಚಾರ. ಆಗ ಮನಸ್ಸು ಒಂದು ಸ್ವಚ್ಛ ಆಗಿರಬೇಕಲ್ಲ ಎಲ್ಲರಿಗೂ. ಮನಸ್ಸೇ ಸ್ವಚ್ಛ ಇಲ್ಲದಿದ್ದರೆ ಅದನ್ನು ಹಾಳು ಮಾಡಿಕೊಡ್ತಿರೋದು ಮನುಷ್ಯರೇ ಈಗ. ಹಾಗೆ ಅಟ್ಲೀಸ್ಟ್ ಬರೀ ಈ ಒಂದೇ ವಿಚಾರ ಅಲ್ಲ, ಇಲ್ಲಿ ಮಾತ್ರ ಅಲ್ಲ, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ಅಷ್ಟು ಕ್ಲೀನಾಗಿ ನೀಟಾಗಿ ಇಟ್ಕೊಂಡ್ರೆ ಮನಸ್ಸು ಎನ್ನುವಂಥದ್ದು, ಇಲ್ಲದ್ರೆ ಓಡುವ ಮನಸ್ಸನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಮನೆ ಸುಂದರವಾಗಿ ನೀಟಾಗಿದೆ ಅಂತ ಹೇಳಿದ್ರೆ ಮನಸ್ಸು ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ಬೇರೆ ಬೇರೆ ದಾರಿಗಳಿದೆ. ಅದನ್ನು ಮಾಡಿದರೆ ಅವರು ಪವಿತ್ರವಾದ ಸತ್ಯದ ರೀತಿಯಲ್ಲಿ ಅದನ್ನು ಮಾಡಿದರೆ ಅವರಿಗೆ ಮುಂದಿನ ದಾರಿ ತನ್ನಂತಾನೇ ಈ ಪ್ರಕೃತಿಯಲ್ಲಿ ಗೋಚರ ಆಗ್ತದೆ. ಅದು ಯಾರು ಹೇಳಿಕೊಡ್ಬೇಕು ಅಂತಿಲ್ಲ.
ಅಲ್ವಾ? ಹಾಗಾಗಿ ಶುದ್ಧತೆ ಎನ್ನುವಂಥದ್ದನ್ನು ನಾವು ಎಲ್ಲಿ ಹೋದರೂ ಕೂಡ ಕಾಪಾಡಿಕೊಳ್ಬೇಕು. ನೀವು ಕೂಡ ಅದೇ ರೀತಿಯಾಗಿ ಆ ಶುದ್ಧತೆಯನ್ನು ಕಾಪಾಡಿಕೊಳ್ಳಿ. ಬೇರೆ ಬೇರೆ ಕೆಲಸಗಳಿರ್ಬೋದು, ಬೇರೆ ಬೇರೆ ವೃತ್ತಿಗಳಿರ್ಬೋದು, ಬೇರೆ ಬೇರೆ ಜಾತಿಗಳಿರ್ಬೋದು, ಬೇರೆ ಬೇರೆ ನಾವೆಲ್ಲ ಊಟ ಮಾಡೋದು ಆಹಾರವೇ. ವಿಷವನ್ನು ತಗೊಂಡ್ರೆ ಮನುಷ್ಯ ಸಾಯ್ತಾನೆ. ಈ ಮಾದಕ ವಸ್ತುಗಳು ಅಂತ ಹೇಳಿದರೆ ನಿಧಾನವಾಗಿ ಮನುಷ್ಯನನ್ನು ಕೊಲ್ಲುವಂಥ ವಿಷ ಅಂತ ಹೇಳಿ ಅದು ಅವರವರ ಸ್ವತಂತ್ರ ಅಂತ ಹೇಳಿ ಆದರೂ ಕೂಡ, ಈಗೊಬ್ಬ ಕುಡುಕ ಡ್ರೈವರ್ ಅಂತ ಹೇಳಿ ಇಟ್ಕೊಳ್ಳುವ, ಸರಿಯಾಗಿ ಕುಡಿದಿರ್ತಾನೆ ಒಬ್ಬ ಡ್ರೈವರ್, ಅವನು ಗೌರ್ಮೆಂಟ್ ಬಸ್ಸಿನ ಚಾಲಕನೇ ಅಂತೇಳಿ ಇಟ್ಕೊಳ್ಳುವ ಅಲ್ವಾ? ಈ ಪ್ರಯಾಣಿಕರಿಗೆ ಅವನು ಕುಡಿದಿದ್ದಾನೆ ಅಂತೇಳಿ ಗೊತ್ತಾದರೆ ಆ ಬಸ್ಸಲ್ಲಿ ಅವರು ಪ್ರಯಾಣ ಮಾಡ್ಬೋದಾ?
ಮಾಡಲ್ಲ.
ಹೋಗಲಿ, ಅಲ್ಲಿ ಗೌರ್ಮೆಂಟ್ ಬೇಡ, ನಾವು ಪ್ರೈವೇಟ್ ಆಗಿ ತಗೊಳ್ಳುವ. ನಮಗೆಲ್ಲೊಂದು ಅರ್ಜೆಂಟಿಗೆ ಒಂದು ಕಡೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳುವಾಗ ಅವನು ಕುಡಿದ ವಾಸನೆ ನಮಗೆ ಹೊಡಿತಾ ಉಂಟು ಅಂತ ಹೇಳಿದ್ರೆ, ನೀವೇ ಇಷ್ಟು ಜನ ಆದವರು, ನಾವು ಬೇರೆ ಕಡೆ ಇನ್ನೊಬ್ಬರನ್ನ ಉದಾಹರಣೆ ತಗೊಳ್ಳೋದು ಬೇಡ, ನೀವೇ ಇಷ್ಟು ಜನ ಆ ಕಾರ್ ಹತ್ಲಿಕ್ಕೆ ಸಹ ಮನಸ್ಸು ಬರ್ಬೋದಾ?
ಎರಡೆರಡು ಮನ್ಸು ಬರ್ತದೆ ನಮಗೆ.
ಹೋಗ್ಬೇಕು ಬೇಡ? ಹೋಗಬೇಕು ಅಲ್ವಾ? ಇಲ್ಲದೇ ಇದ್ರೆ ಮನುಷ್ಯನಿಗೆ ಎರಡು ಮನಸ್ಸು, ಎರಡಲ್ಲ ಅನೇಕ ಮನಸ್ಸುಗಳಿವೆ.
ಹ್ಮ್.
ಆದರೂ ಕೂಡ ಆಲೋಚನೆ ಮಾಡ್ತದೆ. ಹಾಂ, ಹಾಗಿರುವ ಕುಡಿಯುವುದು ತಪ್ಪು ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತುಂಟು ವಿಷಯಗಳು. ಅವನನ್ನು ಸ್ವತಂತ್ರ, ಅವನನ್ನು ಮನೆಯಲ್ಲಿ ಅವನೇನು ಬೇಕಾದ್ರೂ ಮಾಡಿಕೊಳ್ಬೋದು, ಅವನ ಸ್ವತಂತ್ರ, ಅವನ ದೇಹಕ್ಕೆ ಅವನೇ ಅಧಿಪತಿ. ಆದರೆ ಅವನ ಕೈಲೂ ಇಲ್ಲ ಅವನ ದೇಹದ ಜೀವ ಅಥವಾ ಮತ್ತೊಂದು ಅಂತ ಹೇಳಿ.
ಹಾಂ.
ಸಾಯುವಾಗ ಒಳ್ಳೆ ರೀತಿ ಸಾಯಬೇಕಾದ್ರೆ, ಬದುಕಿರುವಾಗ ಒಳ್ಳೆ ಕೆಲಸವನ್ನು ಮಾಡಿದರೆ ಸಾಯುವಾಗ ಅವನಿಗೆ ಒಳ್ಳೆ ಸಾವು ಬರ್ತದೆ. ಇಷ್ಟೇ ಮನುಷ್ಯ ಮಾಡಬೇಕಾಗಿರೋದು ಅಲ್ವಾ? ಬದುಕಿದ್ದಾಗ ಒಳ್ಳೆಯದನ್ನು ಮಾಡಿದರೆ ಸಾಯುವ ಸಂದರ್ಭಕ್ಕೆ ಅವನಿಗೆ ಒಳ್ಳೆಯದೇ ಆಗ್ತದೆ ಅಂತ ಹೇಳಿ.
ನಾವೇನು ಮಾಡಿರ್ತೀವಿ ಅದೇನೇ ನಮಗೆ ಕೊನೆ.
ಅದೇ ನಮಗೆ ಕರ್ಮ ಎನ್ನುವಂಥದ್ದು ರಿಟರ್ನ್ ಆಗ್ತಾ ಹೋಗ್ತದೆ. ನಾವು ಯಾವುದರ ವಿರೋಧ ಇಲ್ಲ, ಆದರೆ ಸಾರ್ವಜನಿಕರಿಗೆ ಇನ್ನೊಬ್ಬರಿಗೆ ನಿನ್ನಿಂದ ಇಂಥ ವಿಚಾರಗಳಲ್ಲಿ ತೊಂದರೆಗಳು ಆಗದೇ ಇರಲಿ.
ಅದೇ ಕರ್ಮ. ನಮಗೆ ತೊಂದರೆ ಆಗಲಿ, ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ.
ಹಾ, ಬೇಡ. ಅಕಸ್ಮಾತ್ ಅವರು ವಿಷ ಕುಡಿತಾರೆ ಅಂತ ಹೇಳಿದ್ರೆ ಅವರೇ ಸಾಯಬೇಕು, ಇನ್ನೊಬ್ಬರನ್ನ ಸಾಯಿಸ್ಲಿಕ್ಕೆ ಹೋಗಬಾರ್ದು ಅಲ್ವಾ?
ಹ್ಮ್.
ಸತ್ಯ ಅಲ್ವಾ ವಿಚಾರಗಳು?
ಅದು ತಪ್ಪು ಅದು.
ಈ ಥರದ ಒಂದು ಪ್ರತಿಯೊಬ್ಬರು ನಿರ್ಧಾರ ತಗೊಂಡ್ರೆ ಜೀವನದಲ್ಲಿ ಆಗ ಒಳ್ಳೆ ಖುಷಿ ಖುಷಿಯಾಗಿ ಎಲ್ಲರೂ ಬದುಕುವಂಥ ಒಂದು ಸಂದರ್ಭಗಳಿರ್ತದೆ. ಇಲ್ಲದೆ ಹೋದ್ರೆ ಉಂಟಲ್ಲ, ಇದೇ ರೀತಿಯಾಗಿ ಇಂತಹ ಒಂದು ಪವಿತ್ರವಾದ ಸ್ಥಳವನ್ನು ಅಪವಿತ್ರ ಮಾಡಿದಾಗೆ ಆಗಿ ಹೋಗ್ತದೆ. ಅಂಥ ಜಾಗನ ಅಪವಿತ್ರ ಮಾಡಿದರೆ ಆ ಪ್ರಕೃತಿ ಅವರಿಗೆ ಯಾವುದೋ ರೀತಿಯಲ್ಲಿ ಉತ್ತರ ಕೊಡ್ತದೆ. ಹಾಗೆ ನಮಗೆ ಅದು ಇಷ್ಟ ಇಲ್ಲ, ಅವ್ರು ಹಾಳಾಗಿ ಹೋಗೋದು ನಮಗೆ ಇಷ್ಟ ಇಲ್ಲ. ಅವ್ರು ಹಾಳಾಗಬಾರ್ದು ಎನ್ನುವಂಥ ಒಂದೇ ಉದ್ದೇಶಕ್ಕೆ ಈ ವಿಚಾರವನ್ನು ಯಾವುದೋ ರೂಪದಲ್ಲಿ ಅವರಿಗೆ ತಿಳಿಲಿ ಅಂತ ಹೇಳಿ ನಾವು ಹೇಳ್ತಾ ಇರೋ ವಿಷಯಗಳು. ಯಾವುದೋ ರೂಪದಲ್ಲಿ ತಿಳಿಲಿ ಅವರಿಗೆ, ಮುಂಚಿತವಾಗಿ ತಿಳಿಲಿ, ಒಂದು ಅವಕಾಶ ಇರ್ಬೋದು ಬದಲಾವಣೆ ಆಗಲಿಕ್ಕೆ. ಅಲ್ಲೇ ಅವಕಾಶ ಬದಲಾಗಲಿಲ್ಲ ಅಂದರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನೀವು ಕೂಡ ಹಾಗೆ, ಕೇವಲ ಇದರಲ್ಲಿ ಮಾತ್ರ ಅಲ್ಲ, ನೀವು ಹೇಳಬೇಕು ನಾಲ್ಕು ಜನಕ್ಕೆ, ಇದು ನೋಡಿಯಪ್ಪ ಇದು ಸರಿಯಲ್ಲ, ನೀತಿ ಥರದ್ದು, ನಾವು ಪವಿತ್ರವಾಗಿ ಇಟ್ಕೊಳ್ಬೇಕಂತ ಜಾಗವನ್ನು. ಇಲ್ಲಿ ಬರೋದು ಯಾಕೆ? ಮೊಬೈಲ್ ನೋಡಲಿಕ್ಕೆ, ಮತ್ತೊಂದು ಮಾಡಲಿಕ್ಕೆ, ಇನ್ನೊಂದು ಮಾಡಲಿಕ್ಕೆ, ಹಾಡು ಕೇಳಲಿಕ್ಕೆ, ಮ್ಯೂಸಿಕ್, ಇದಕ್ಕೆಲ್ಲ ಬರೋದು. ವಿಶೇಷವಾದ ಒಂದು ಧ್ಯಾನದ ಕೇಂದ್ರ ಇದು.
ಧ್ಯಾನ.
ಆ ಧ್ಯಾನ ಅಂತ ಹೇಳಿದರೆ ಮನುಷ್ಯನ ಜೀವನ ಅತ್ಯಂತ ವಿಶೇಷವಾದ ಹಂತ ಅದು, ತಪಸ್ಸು ಧ್ಯಾನ ಎನ್ನುವಂಥದ್ದು. ಇದನ್ನು ಆಚರಿಸಲಿಕ್ಕೆ ಇಲ್ಲಿ ಬರುವುದು, ಅದು ಬಿಟ್ಟು ಇದಕ್ಕೆಲ್ಲ ದೇವಾಲಯಗಳೆಲ್ಲ ಇದೆ.
ಯಾವುದೇ ಗುರುವಿನ ಸಹಾಯ ಇಲ್ಲದೆ ಕೂಡ ಇಲ್ಲಿ ಬರುವಾಗಿಲ್ಲ. ಒಂದು ಗುರುವಿನ ಕೃಪಾಶೀರ್ವಾದ ಇಲ್ಲದೆ ನಾವಿಲ್ಲಿ ಬಂದರು ಅಂತ ಹೇಳಿದರೆ ಅದು ಮತ್ತೆ ಬೇರೆ ಏನೇನೋ ಆಗಿ ಹೋಗ್ತದೆ ವಿಚಾರಗಳು. ಯಾಕಂದರೆ ನಮಗೆ ಗೊತ್ತಿಲ್ಲದಿರುವ ದಾರಿ. ಹಾಗಾಗಿ ಯಾರ್ಯಾರೋ ಬಂದು ಸುಮ್ಮನೆ ಏನೇನೋ ಮಾಡುವಂಥದ್ದಲ್ಲ. ಒಂದು ಗುರುವಿನ ಉಪದೇಶ ಇಲ್ಲದೆ ಯಾವ ಮಂತ್ರ ಹೇಳಿದರೂ ಅದು ನಿಷ್ಪ್ರಯೋಜಕ. ಹಾಗಾಗಿ ಗುಹೆಗೆ ಬರುವುದು ಪ್ರಧಾನವಾಗಿ ಏನು ಕೇಳಿದರೆ, ಗಾಂಜಾ ಬೀಡಿ ಮತ್ತು ಸಿಗರೇಟ್ ಸೇದಲಿಕ್ಕೆ ಅಲ್ಲ, ಅದೊಂದು ತಪಸ್ಸಿನ ಜಾಗ. ಕೈ ಮುಗಿದು ಭಗವಂತ ನನ್ನ ಜೀವನದಲ್ಲಿ ನನಗೆ ಒಳ್ಳೇದು ಮಾಡುವಂತ ಕೇಳಿಕೊಂಡು ಹೋಗ್ಲಿಕ್ಕೆ ಬರುವಂಥ ಜಾಗ. ಸತ್ಯ ಅಲ್ಲ? ನಿಮಗೆ ಸುಳ್ಳು ಅನಿಸ್ತಾ ಇದೆ ನಾನು ಹೇಳಿದ್ದು
ಇಲ್ಲ, ಸತ್ಯ ಅನ್ನಿಸ್ತೈತೆ, ಸುಳ್ಳು ಯಾಕೆ ಅನ್ನಿಸ್ತದೆ ಗುರುಗಳೇ?
ಅಲ್ವಾ? ಹಾಗಿರುವ ಹೇಗೆ ಆಗ್ಬೋದು ಒಬ್ಬರಿಗೆ? ಇದನ್ನು ಒಳ್ಳೆ ರೀತಿಯಾಗಿ ನೋಡುವವರಿಗೆ ಹೇಗೆ ಆಗ್ಬೋದು? ಹಾಗಾಗಿ ಅವನು ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾನೆ ಭಗವಂತ. ಆ ಅವಕಾಶ ಕೊಟ್ಟಿದ್ದನ್ನು ಸರಿಯಾಗಿ ಉಪಯೋಗಿಸಿಕೊಂಡು, ಸೃಷ್ಟಿಕರ್ತನ ಅವಕಾಶ ಕೊಟ್ಟಿದ್ದಾನಲ್ಲ, ಮತ್ತೆ ಮತ್ತೆ ಅವಕಾಶಗಳು ಕೊಡುವುದಿಲ್ಲ ಅವನು. ಒಂದು ಸರ್ತಿ ಅವಕಾಶಗಳು ಕಳೀತು ಅಂದರೆ ಮತ್ತೆ ಅವಕಾಶ ಮತ್ತೆ ಸಿಗುವುದಿಲ್ಲ.
ಮತ್ತೆ ಸಿಗೋದಿಲ್ಲ, ಮತ್ತೆ ಸಿಗೋದಿಲ್ಲ.
ಒಂದು ಸ್ವಲ್ಪ ನೋಡ್ತಾನೆ
ವಾಟ್ಸಪ್ಪಲ್ಲಿ ಸಿಕ್ಕಿದಾಗ ಯುಟಿಲೈಸ್ ಮಾಡಿಬಿಡ್ಬೇಕು.
ಏನು
ವಾಟ್ಸಪ್ದಲ್ಲಿ ಅಟ್ ಪ್ರೆಸೆಂಟ್ ಸಿಕ್ಕಿದ್ರೆ ಯುಟಿಲೈಸ್ ಮಾಡಬೇಕು.
ಅದು ಸಿಕ್ಕಿದಾಗ ನಾವು ಅದನ್ನು ಯೂಟಿಲೈಸ್ ಮಾಡಬೇಕು. ಅವನು ಹೇಳಿದಾಗ ಎಸ್, ಅಬ್ಸಲ್ಯೂಟ್ಲಿ ಕರೆಕ್ಟ್ ಅಲ್ವಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಇಂತಹ ವಿಚಾರಗಳು ಬಂದಾಗ ನಾವು ಅವರನ್ನು ಶಿಕ್ಷಿಸುವುದಲ್ಲ, ನೋಡಪ್ಪ ಇದು ಸರಿಯಲ್ಲ ಮಾಡ್ತಾ ಇರೋದು, ಹೀಗೆ ಮಾಡಬಾರ್ದು. ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆ ನಡೀತದೆ. ಯಾವುದೋ ಮುಖಾಂತರ ಪ್ರಕೃತಿಯಲ್ಲಿ ಅಂತಹ ವಿಚಾರಗಳು ನಡೀತದೆ. ಖುಷಿಯಾಗಿ ಆ ಸತ್ಯವೇ ಮಾಡಿಸಿಕೊಡ್ತದೆ. ಹಾಗೆ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿ. ನಮಃ ಶಿವಾಯ.
ಓಂ.
ಗುರುವೇ ಶರಣಂ.